ಗುಂಡ್ಲುಪೇಟೆ ತಾಲೂಕು ಬೇಗೂರು ಹೋಬಳಿಯ ಕಮರಹಳ್ಳಿ ಕೆರೆಗೆ ಗುಂಡ್ಲುಪೇಟೆ ತಾಲೂಕಿನ ಶಾಸಕರಾದ ಎಚ್ಎಂ ಗಣೇಶ್ ಪ್ರಸಾದ್ ರವರು ಇಂದು ಬಾಗಿನ ಅರ್ಪಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು, ಕಮರಹಳ್ಳಿ ಕೆರೆಗೆ ಬಾಗಿನ ಅರ್ಪಿಸಿರುವುದು ಬಹಳ ಸಂತೋಷ ತಂದಿದೆ. ಈ ಬಾರಿಯ ಮಳೆ ನೀರಿಗೆ ಕೆರೆ ತುಂಬಿರುವುದರಿಂದ ಕಮರಹಳ್ಳಿ ಹಾಗೂ ಹಾಲಹಳ್ಳಿ ಗ್ರಾಮಸ್ಥರಲ್ಲಿ ಸಂತಸ ಮನೆ ಮಾಡಿದೆ ಎಂದರು. ಸುಮಾರು ನಾನೂರ ಎರಡು ಎಕರೆ ವಿಸ್ತೀರ್ಣ ಹೊಂದಿರುವ ಕಮರಹಳ್ಳಿ ಕೆರೆಯು ದಿವಂಗತ ಶ್ರೀ ಶ್ರೀಕಂಠ ಶೆಟ್ಟರವರ ಅವಿರತ ಶ್ರಮದ ಫಲವಾಗಿ ಸುಮಾರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಕರ್ನಾಟಕ ರಾಜ್ಯ ಲೋಕ ಉಪಯೋಗ ಇಲಾಖೆಯ ಸಚಿವರಾಗಿದ್ದ ಎಚ್ಎಸ್ ಚನ್ನಬಸಪ್ಪನವರಿಂದ ಉದ್ಘಾಟನೆಗೊಂಡಿತು. ನಂತರ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳ ಕಾಲ ಈ ಕೆರೆಯಲ್ಲಿ ನೀರು ಖಾಲಿಯಾಗಿ ಬರುಡಾಗಿತ್ತು. ನಂತರ ಗುಂಡ್ಲುಪೇಟೆ ಶಾಸಕರಾಗಿ ಆಯ್ಕೆಯಾದ ಎಚ್ಎಸ್ ಮಹದೇವ ಪ್ರಸಾದ್ ರವರು ಅಧಿಕಾರ ಮುಂದುವರೆದ ದಿನಗಳಲ್ಲಿ ಸಚಿವರಾದ ಬಳಿಕ ಗುಂಡ್ಲುಪೇಟೆ ತಾಲೂಕಿನ ಕೆರೆಗಳಿಗೆ ನೀರು ತುಂಬಿಸುವ ಮಹದಾಸೆ ಹೊಂದಿದ್ದರು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವೇದಿಕೆ ಮೇಲೆ ಮಾಜಿ ಚಾಮುಲ್ ಅಧ್ಯಕ್ಷರಾದ ಎಚ್ಎಸ್ ನಂಜುಂಡಪ್ರಸಾದ್, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದ ಮುನಿರಾಜುರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾನು ಕೂಡ ಒಂದು ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟು ಕಳೆದ ಮೂರು ದಿನದಿಂದ ಅದನ್ನ ಆನ್ ಮಾಡಿಸೋಂಥ ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಹೇಳೋದು, ಒಂದು ಇಚ್ಛಾಶಕ್ತಿ ಇರಬೇಕು ಒಬ್ಬ ಮನುಷ್ಯನಿಗೆ. ಅಧಿಕಾರಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಬೇಕು, ಅದು ನಮ್ಮ ನಮ್ಗೆ ಆ ಓಟ್ ಹಾಕಿರೋ ಜನಕ್ಕೆ ಅನ್ಯಾಯ ಆಗ್ಬಾರ್ದು ಅನ್ನೋ ಉದ್ದೇಶ ಇರಬೇಕು. ಇದ್ರೆ ಖಂಡಿತವಾಗ್ಲೂ ಮಾಡೋಕ್ಕಾಗ್ತದೆ. ಯಾಕಂದ್ರೆ ಇವತ್ತು ಅದಿರ್ಬೋದು, ಹತ್ತಿ ಮಾರ್ಕೆಟ್ ಇರ್ಬೋದು, ಈ ಥರ ಸಾರ್ವ ಸಾರ್ವಜನಿಕರಿಗೆ ಅನುಕೂಲ ಆಗೋಂಥ ಕೆಲಸಗಳೇ ನಮ್ಮ ಕ್ಷೇತ್ರದಲ್ಲಿ ಕಳೆದ ಐದು ವರ್ಷದಿಂದ ನಿಂತೋಗಿದೆ. ಏನೋ ರಸ್ತೆಗಳು ಮಾಡಿಸೋದಿರ್ಬೋದು, ಅದು ಮಾಮೂಲಿ ಗ್ರ್ಯಾಂಟ್ಗಳಲ್ಲಿ ಮಾಡಿದ್ದಾರೆ. ಸೊ ಹಂಗಾಗಿ ಇವತ್ತು ಏನು ಕೆರೆ ನೀರು ಹಿಂದೆ ಕಬ್ನಿ ಮುಖಾಂತರ ಬರೋಂಥ ವ್ಯವಸ್ಥೆ ಮಾಡಿದ್ದಾರೆ. ಅದು ಇವತ್ತಿನ ಪ ಇವತ್ತು ಮಳೆ ನೀರಿಗೆನೆ ಕೆರೆ ತುಂಬಿರೋದು ನಿಜವಾಗ್ಲೂ ಖುಷಿ ಕೊಡುವಂಥ ವಿಚಾರ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಭಾಗದಲ್ಲಿ ಕೆಲಸ ಆಗೋಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ಇನ್ನೂ ಅಭಿವೃದ್ಧಿ ಆಗಬೇಕಾಗಿರೋದು ಸಾಕಷ್ಟಿದೆ. ಯಾಕಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ಶಾಲೆಗಳಿರ್ಬೋದು, ರಸ್ತೆಗಳಿರ್ಬೋದು ಹಾಳಾಗಿದ್ದಾಗ ಹಂತ ಹಂತವಾಗಿ ಅನುದಾನ ಬಂದಂಗೆ. ಯಾಕಂದರೆ ಇವತ್ತು ನಮ್ಮ ಸರ್ಕಾರದಲ್ಲಿ ಕಳೆದ ಒಂದು ವರ್ಷ ಮೂರು ತಿಂಗಳಾಗಿದೆ, ಹದಿನೈದು ತಿಂಗಳಾಗಿದೆ ಸರ್ಕಾರ ಬಂದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅನುದಾನಗಳು ಬರ್ತಾ ಇದೆ. ಇನ್ನೂ ಬರೋಷ್ಟು ಅವಕಾಶಗಳಿದ್ದಾವೆ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಗಳು ವಿಶೇಷವಾಗಿ ನಮ್ಮ ಗುಂಡ್ಲುಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಅನುದಾನ ಕೊಡುವಂಥ ಕೆಲಸ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ. ಜೊತೆಗೆ ಏನು ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ಕೂಡ ಅವ್ರಿಗೂ ಒಂದು ಪ್ರಪೋಸಲ್ ಕೊಟ್ಟಿದ್ದೀವಿ. ಅದೇನಂದ್ರೆ ಹಿಂದೆ ನೂರತ್ತು ಕೆರೆ ಕಟ್ಟೆ ತುಂಬಿಸೋ ಅಂತ ವ್ಯವಸ್ಥೆನ ಮಾಡ್ತೀವಿ ಅಂತ ಏನು ಹಿಂದೆ ಶಾಸಕರು ಹೇಳ್ತಿದ್ರು. ನಾವು ಸುಮಾರು ಬಾರಿ ಕೇಳೋದು, ಏನದು ನೂರತ್ತು ಕೆರೆ ವರ್ಷ, ನಾವು ಎರಡು ವರ್ಷ ಕೇಳೋದು, ಎರಡು ವರ್ಷನೂ ಹೇಳಲಿಲ್ಲ. ಆದರೆ ಅದೇನು ಕೆರೆ ಕಟ್ಟೆ ಅಂದರೆ ನಮ್ಮ ಆಲಂಗೂರಿಂದ ಭವಿಷ್ಯ ಅಲ್ಲಿಂದ ಅಲ್ಲಿ ಇದು ಪೈಪ್ಲೈನ್ ಮುಖಾಂತರ ಬಂದು ಕೋಟೆಕೆರೆಯಿಂದ ಡೈವರ್ಟ್ ಆಗ್ತದೆ. ಕೋಟೆಕೆರೆ ಕೆರೆ, ಇಲ್ಲಿ ರಾಘವಪುರ, ಆಮೇಲೆ ಮಳವಳ್ಳಿ, ಆಮೇಲೆ ಬಣಿತಾಳ್ಪುರ, ಆ ಥರ ಹೋಗಿ ಕೊನೆಗೆ ಅದು ಹಂಗ್ಲಕ್ಕೆ ಮುಟ್ಟುವಂಥ ವ್ಯವಸ್ಥೆ. ಅದೇ ನೂರತ್ತು ಕೆರೆ ಕಟ್ಟೆ. ಅದನ್ನ ಹೇಳಿ ಯಾವ ಯಾವ ಊರುಗಳು ಅಂದ್ರೆ ಅದನ್ನೂ ಹೇಳಿಲ್ಲ ಅವರು. ಸೊ ಹಂಗಾಗಿ ಅವ್ರಿಗೆ ಅದ್ರ ಬಗ್ಗೆನೂ ನಾವು ಕೇಳಿದಾಗ ಹೇಳಿರ್ಲಿಲ್ಲ. ಆದ್ರೆ ಇವತ್ತು ಅದು ಅಂತಿಮ ಹಂತದಲ್ಲಿದೆ. ಅಂತಿಮ ಹಂತದಲ್ಲಿ ಅಂದರೆ ಹಿಂದೆನೇ ಕ್ಯಾಬಿನೆಟ್ ಅಪ್ರೂವಲ್ ಆಗಿತ್ತು. ಈಗ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ವಿ, ದಯವಿಟ್ಟು ಆ ಕಾಮಗಾರಿನ ಅತಿ ಶೀಘ್ರದಲ್ಲೇ ಶುರು ಮಾಡಲಿಕ್ಕೆ ಅನುದಾನ ಬಿಡುಗಡೆ ಮಾಡಿಕೊಡಿ ಅಂತ. ಬಹುಶಃ ಮುಂದಿನ ಬೆಂಗಳೂರು ಕೋಟಿಗೂ ಮಿಗಿಲಾದಂಥ ದೊಡ್ಡ ಒಂದು ಯೋಜನೆ. ಸೊ ಹಂಗಾಗಿ ಅದನ್ನ ಮಾಡೋ ಅಂಥ ವ್ಯವಸ್ಥೆನ ಖಂಡಿತವಾಗ್ಲೂ ಮಾಡ್ತೀವಿ. ಈಗಾಗಲೇ ನಾನು ಮುಖ್ಯಮಂತ್ರಿಗಳಿಗೆ ಅದನ್ನ ಪಾರ್ಟ್ ಮಾಡ್ಲಿಕ್ಕೆ ಅಂದರೆ ಒಂದು ಇನ್ನೂರೈವತ್ತು ಕೋಟಿ ಇನ್ನೂರೈವತ್ತು ಕೋಟಿ ಥರ ಸ್ಟಾರ್ಟ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತಲೂ ಮನವಿ ಹೇಳಿದ್ದೀನಿ. ಮುಂದಿನ ದಿನಗಳಲ್ಲಿ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದರೆ ಮೊನ್ನೆ ಉಪಮುಖ್ಯಮಂತ್ರಿಗಳಿಗೂ ಅದ್ರ ಬಗ್ಗೆ ಮಾಹಿತಿಗಳು ಕೊಟ್ಟಿದ್ದೀವಿ. ಜೊತೆಗೆ ನಮ್ಮ ಮೈನರ್ ಇರಿಗೇಷನ್ ಮಂತ್ರಿಗಳ ಬೋಸರಾಜ್ ಅವ್ರಿಗೂ ಅದ್ರ ಬಗ್ಗೆ ತಿಳಿಸಿದ್ದೀವಿ. ಈಗ ಇಲ್ಲಿ ಮೈ ಮೈನರ್ ಇರಿಗೇಷನ್ ಅವರೇ ನಮ್ಮ ಭಾಗದಲ್ಲಿ ಕೆರೆಗಳು ತುಂಬಿಸಿರೋದ್ರಿಂದ ಅವ್ರಿಗೂ ಈ ಪ್ರಪೋಸಲ್ ನೀವಾದರೂ ನಿಮ್ಮ ಇಲಾಖೆಯಿಂದ ಮಾಡಿ ಅಂತ ಈಗಾಗಲೇ ತಿಳಿಸಿದ್ವಿ. ಖಂಡಿತವಾಗ್ಲೂ ಮುಂದಿನ ದಿನಗಳ ಆ ಕೆಲಸನ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ. ನಿನ್ನೆ ನಾನು ಬೆಂಗಳೂರಿಗೆ ಹೋಗಿದಂಥ ಸಮಯದಲ್ಲಿ ನಮ್ಮ ಪ ಗುಂಡ್ಲುಪೇಟೆಗೆ ಪಿ ಡಬ್ಲ್ಯೂ ಡಿ ಇಲಾಖೆಯಿಂದ ಹೊಸ ರೋಡ್ಗಳು ಅತಿ ಶೀಘ್ರದಲ್ಲೇ ಅನುದಾನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಅದು ಕೂಡ ಇನ್ನೊಂದು ಎರಡು ತಿಂಗಳು, ಮೂ ಎರಡು ಎರಡೂವರೆ ತಿಂಗಳು ಶುರು ಆಗೋಂಥ ವ್ಯವಸ್ಥೆ ಇದೆ. ಮೇಜರಾಗಿ ಚಿಕ್ಕಾಟಿಯಿಂದ ರೋಡು ನಮ್ಮ ಅರಳಿ ಗ್ರಾಮಕ್ಕೆ ಕನೆಕ್ಟ್ ಆಗೋಂಥ ರೋಡ್ನ ಮಾಡೋಂಥದ್ದು ಪಿ ಡಬ್ಲ್ಯೂ ಡಿಯಿಂದ ತಗೊಂಡಿದ್ದೀವಿ, ಅದನ್ನು ಮಾಡ್ತೀವಿ ಅಂತ ಹೇಳ್ತಾ, ಹಿಂದೆ ಏನು ಸರ್ಕಾರದಲ್ಲಿ ಈ ಕಮರಳ್ಳಿಯಲ್ಲೂ ಕೂಡ ಹಿಂದೆ ಅದರಲ್ಲಿ ಎರಡು ಕೋಟಿನ ಕೊಡಗಾಪುರ, ಎರಡು ಕಾಲು ಕೋಟಿ ಕಂಬಳ್ಳಿಗೆ ಹಾಕಿದ್ರು. ಅದರಲ್ಲಿ ನಾನೀಗ ಮಾರ್ಪಾಡು ಮಾಡಿ ಒಂದು ಕೋಟಿ ಇವತ್ತು ಗುದ್ಲಿ ಪೂಜೆ ಮಾಡೋಕೆ ಹೋಗ್ತಿದ್ದೀವಿ, ಬಂಡೀಪುರ್ಗೆ ಹಾಕಿದ್ವಿ. ಇಲ್ಲಿಗೆ ಇನ್ನೊಂದು ಕೋಟಿ ಮೂರು ಲಕ್ಷ ಪ್ಲಸ್ ಕೊಡಗಾಪುರಕ್ಕೆ ಎರಡು ಲಕ್ಷ. ಇದು ಯಾಕೆ ಹೇಳ್ತೀನಿ ಅಂದರೆ ನಾನು ಯಾವುದೇ ಥರದ ಬದಲಾವಣೆಗಳನ್ನ ಮಾಡಿಲ್ಲ. ಹಿಂದೆ ಸರ್ಕಾರ ಮಾಡಿದಂಥ, ಹಿಂದೆ ಇದ್ದಂಥ ಶಾಸಕರ ತಂದಿದ್ದ ಅನುದಾನಗಳನ್ನ ನಾನು ಸಮುದಾಯ ಭವನಗಳೇ ಇರ್ಬೋದು, ರಸ್ತೆಗಳೇ ಇರ್ಬೋದು, ಬೇರೆ ಯಾವುದೇ ಇದ್ರೂ ನಾನು ಬದಲಾಯಿಸಿಲ್ಲ. ಯಾಕಂದರೆ ಸಾರ್ವಜನಿಕರ ದೃಷ್ಟಿಯಿಂದ ರಾಜಕೀಯಕ್ಕಿಂತ ಹೆಚ್ಚಾಗಿ ಊರ ಜನಕ್ಕೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಈ ಕೆಲಸ ಮಾಡಿದ್ದೀನಿ ಹೊರತು, ಹಿಂದೆ ನಮ್ಮ ತಾಯಿಯವರು ಮಂತ್ರಿ ಆಗಿದಂಥ ಸಮಯದಲ್ಲಿ ಬಂದಿದ್ದ ಅನುದಾನಗಳನ್ನೆಲ್ಲ ಬದಲಾಯಿಸಿದಾಗ್ಲಿ ಮಾಡಿದಾಗ್ಲಿ ಆ ಥರ ಮಾಡಲಿಲ್ಲ. ಹಂಗಾಗಿ ಇವತ್ತು ಏನು ಮಾದೇವ ಪ್ರಸಾದ್ ಅವರು ಇದ್ದಾಗ ಅಭಿವೃದ್ಧಿ ಆಗಿಲ್ಲ, ಅಭಿವೃದ್ಧಿ ಇಲ್ಲ ಆಗಿಲ್ಲ ಅಂತಿದ್ರು. ಇವತ್ತು ಇಡೀ ಕ್ಷೇತ್ರ ಅಲ್ಲ, ಇಡೀ ರಾಜ್ಯ ಮಾತಾಡೋ ಅಂಥ ಕೆಲಸನ ಮಾದೇವ ಪ್ರಸಾದ್ ಅವ್ರು ಮಾಡಿದ್ದಾರೆ. ಹಿಂದೆ ನಮ್ಮ ತಂದೆಯವರಿದ್ದಂಥ ಸಮಯದಲ್ಲಿ ನೀವೆಲ್ಲ ಅವರಿಗೆ ಬೆಂಬಲ ಕೊಟ್ಟಿದ್ದೀರಿ. ಅದೇ ರೀತಿ ನನಗೂ ಈ ಸಲ ಅತ್ಯಂತ ಹೆಚ್ಚು ಮತಗಳ ನೀಡೋ ಮುಖಾಂತರ ನನ್ನ ಆಶೀರ್ವಾದ ಮಾಡಿದ್ದೀರಿ. ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಕ್ಷೇತ್ರದ ಅಭಿವೃದ್ಧಿ ದೃಷ್ಟಿಯಿಂದ ರಾಜಕೀಯ ಮಾಡದೆ ಅದಕ್ಕೆ ಬೇಕಾಗಿರೋಂಥ ಅನುದಾನಗಳನ್ನ ತಂದು ಕೆಲಸ ಮಾಡೋಂಥ ವ್ಯವಸ್ಥೆ ಮಾಡ್ತೀವಿ. ಯಾಕಂದರೆ ಇವತ್ತು ಈ ನಮ್ಮ ಇನ್ನೊಂದು ವಿಶೇಷವಾದ ಒಂದು ವಿಚಾರ ಏನು ಅಂದ್ರೆ, ಇಡೀ ರಾಜ್ಯದಲ್ಲಿ ಆನ್ಲೈನ್ ಮುಖಾಂತರ ಸಾಗುವಳಿ ಪತ್ರ ಕೊಡೋ ವ್ಯವಸ್ಥೆನ ಜಾರಿಗೆ ತಂದಿದ್ದಾರೆ ಯಾರು, ಕೃಷ್ಣ ಬೈರೇಗೌಡರು. ಆ ಒಂದು ಕಾರ್ಯಕ್ರಮ ನಮ್ಮ ಇಡೀ ರಾಜ್ಯದಲ್ಲಿ ನಮ್ಮ ಗುಂಡ್ಲುಪೇಟೆ ಮತ್ತೆ ಪುತ್ತೂರಲ್ಲಿ ಎರಡೇ ಕಡೆ ಅನುಷ್ಠಾನ ಆಗಿರೋದು. ಅದನ್ನ ಮೊನ್ನೆ ಎಲ್ಲ ಒಂದು ಚಿಕ್ಕಮಂಗ್ಳೂರೆಲ್ಲ ಎಲ್ಲ ಒಂದ್ ಕಡೆ ಮಾತಾಡ್ತಾ ಕೆ ಡಿ ಪಿ ಸಭೆಯಲ್ಲಿ ಹೇಳ್ತಾರೆ ಕೃಷ್ಣ ಬೈರೇಗೌಡರು, ಇಲ್ಲಿ ಮಾಡಕ್ಕಾಗ.